ಎಸ್ಪಿ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮಲ್ಲಪ್ಪನಹಳ್ಳಿ ಗ್ರಾಮದ ಸುದ್ದಿ. ಒಮ್ಮೆ ಈ ಗ್ರಾಮದ ಕಲ್ಯಾಣಿ ಕಲುಷಿತಗೊಂಡು ತಿಪ್ಪೆ ಗುಂಡಿಯಾಗಿದ್ದು, ಇದರಿಂದ ಜನರ ಮನಸ್ಸು ನಿರಾಶೆಯಿಂದ ತುಂಬಿತ್ತು. ಆದರೆ ಇಂದು ಅದೇ ತಿಪ್ಪೆಗುಂಡಿ ಪುನಃ ಜೀವಂತವಾಗಿದೆ. ಸುಂದರ ಕಲ್ಯಾಣಿಯಾಗಿ ಪುನಶ್ಚೇತನಗೊಂಡು ಮತ್ತೆ ಹಳ್ಳಿಯ ಹೃದಯಕ್ಕೆ ಜೀವ ತುಂಬಿದೆ. Mahavir Medicines Private Limited, Chamarajpet, Bengaluru, Rotary Basavanagudi ಮತ್ತು ರೋಟರಿ ಕೋಲಾರ್ ಕಲೆಕ್ಟಿವ್ ಆಕ್ಷನ್ ಇವರ ಸಂಯುಕ್ತಾಶ್ರಯದಲ್ಲಿ ಈ ತಿಪ್ಪೆಗುಂಡಿ ಸಂಪೂರ್ಣವಾಗಿ ಕಲ್ಯಾಣಿಯಾಗಿ ಪುನಶ್ಚೇತನಗೊಂಡಿದೆ. ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಮಲ್ಲಪ್ಪನಹಳ್ಳಿಯಲ್ಲಿ ಕಲ್ಯಾಣಿ ಉದ್ಘಾಟನಾ ಸಮಾರಂಭವು ಅದ್ದೂರಿಯಾಗಿ ನಡೆಯಿತು. ಕಲ್ಯಾಣಿ ಪುನಶ್ಚೇತನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಮಹಾವೀರ್ ಮೆಡಿಸಿನ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕರು ಹಾಗೂ ಸಿಬ್ಬಂದಿ, ರೋಟರಿ ಸಂಸ್ಥೆಗಳ ಗಣ್ಯರು ಆಗಮಿಸಿದ್ದು, ಇವರಿಗೆ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಮಲ್ಲಪ್ಪನಹಳ್ಳಿ ಗ್ರಾಮದ ಎಲ್ಲ ಹಿರಿಯರು, ಯುವಕರು, ಮಹಿಳೆಯರು, ಮಕ್ಕಳಿಂದ ಪೂರ್ಣ ಕುಂಭದೊಂದಿಗೆ ಸಾಂಪ್ರದಾಯಿಕ ಶೋಭಾಯಾತ್ರೆಯ ಮೂಲಕ ಅದ್ದೂರಿಯಾಗಿ ಸ್ವಾಗತ ಕೋರಿದ್ರು. ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್ರವರು ಮಾತನಾಡಿ, ಈ ಕಲ್ಯಾಣಿ ಪುನಶ್ಚೇತನದಿಂದ ಮಲ್ಲಪ್ಪನಹಳ್ಳಿ ಗ್ರಾಮಕ್ಕೆ ಕೇವಲ ಒಂದು ಸೌಂದರ್ಯ ಮಾತ್ರವಲ್ಲ, ಶಾಶ್ವತ ಜಲ ಸಂಪನ್ಮೂಲದ ನೂತನ ಜೀವನ ದೊರೆತಿದೆ. ಇದು ಕೇವಲ ಜಲಾಶಯದ ಪುನಶ್ಚೇತನವಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಶಾಶ್ವತ ನೀರಿನ ಆಧಾರ, ಸಾಂಸ್ಕೃತಿಕ ಪರಂಪರೆಯ ಪುನರುಜ್ಜೀವನವಾಗಿದೆ. ಇಷ್ಟೊಂದು ವರ್ಷಗಳ ನಂತರ ನಮ್ಮ ತಿಪ್ಪೆಗುಂಡಿ ಈಗ ಸುಂದರ ಕಲ್ಯಾಣಿಯಾಗಿರುವುದು ನಮಗೆ ತುಂಬಾ ಹೆಮ್ಮೆ. ಇದು ನಮ್ಮ ಗ್ರಾಮದ ಹೆಮ್ಮೆ. ಈ ಕಾರ್ಯಕ್ಕೆ ಸಹಾಯ ಹಸ್ತ ನೀಡಿದ ಮಹಾವೀರ್ ಮೆಡಿಸಿನ್ಸ್ ಪ್ರೈವೇಟ್ ಲಿಮಿಟೆಡ್ ಮತ್ತು ರೋಟರಿ ಸಂಸ್ಥೆಯವರಿಗೆ ಹಾಗೂ ಪುನಶ್ಚೇತನಕ್ಕೆ ಶ್ರಮಿಸಿದ ಎಲ್ಲರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸಲು ಬಯಸುತ್ತೇನೆ. ಹಾಗೂ ಅವರಿಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಇಂತಹ ಸೇವೆಗಳನ್ನು ಮಾಡುವ ಶಕ್ತಿ ನೀಡಲಿ ಎಂದು ಬಯಸುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮಹಾವೀರ್ ಮೆಡಿಸಿನ್ಸ್ ಪ್ರೈವೇಟ್ ಲಿಮಿಟೆಡ್ ಮುಖ್ಯಸ್ಥರು, ಸಿಬ್ಬಂದಿ, ರೋಟರಿ ಸಂಸ್ಥೆಯ ಗಣ್ಯರು, ಅಧ್ಯಕ್ಷರು, ಸದಸ್ಯರು, ಕಲಾವಿದರು, ಮಲ್ಲಪ್ಪನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ಮಂಗಳಕರ ವಿಶ್ವವಸುನಾಮ ಸಂವತ್ಸರೆ ಉತ್ತರಾಯಿ ದಕ್ಷಿಣಾಯಣೆ ಗ್ರೀಷ್ಮ ಋತು ಆಷಾಢ ಮಾಸೆ ಕೃಷ್ಣ ಪಕ್ಷೆ ದಶಮ್ಯಾಂ ಶುಭ ವಾಸರ ವಾಸರಯುಕ್ತಾಯಾಮ್ ಆದಿತ್ಯವಾರ ವಾಸರಯುಕ್ತಂ ಶುಭ ನಕ್ಷತ್ರ ಶುಭಯೋಗ ಸಕಲ ಏವಂಗಣ ವಿಶಿಷ್ಟಮಸ್ಯಾಂ ಶುಭದಿತೋ ಮಮ ಭೂಪಾಕ್ತ ಸಮಸ್ತ ದುರ್ತಶಯ ದ್ವಾರ ಶ್ರೀ ಪರಮೇಶ್ವರಾಗ್ನೇಯ ಮನುಷ್ಯ ಪ್ರೀತ್ಯರ್ಥಂ ನರಣ ಪ್ರೀತ್ಯರ್ಥಂ ಗೋವಿಂದ ಪ್ರೀತ್ಯರ್ಥಂ ಪ್ರೀತ್ಯರ್ಥಂ ಏತತ್ ದಿವಸೆ ನೂತನ ನಿರ್ಮಿತಃ ಕಲ್ಯಾಣ ಉತ್ಸಾಂಗ ಕರಿಷ್ಯೆ ಇತಿ ಸಂಕಲ್ಪ್ಯಃ. ಆಗ್ಬಿಡಿ, ಇಲ್ಲಿ ಇಲ್ಲಿ ಆಗ್ಬಿಡಿ. ಧ್ರುವಂತೆ ರಾಜ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ತಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ರೈಟ್ ಆಗಿ ಬನ್ನಿ, ರೈಟ್ ಆಗಿ.
ಧ್ರುವಂತೆ ರಾಜಾವರುಣ ಧ್ರುವಂತೆ ಬೃಹಸ್ಪತಿ ಧ್ರುವಂತೆ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸರ್ ಹೂ ಹಾಕ್ಬಿಡಿ. ಸರ್ ಹೂ ಹಾಕಿ, ಹೂವು ಹೂ ಹಾಕಿ ಈಗ ಸರ್ ನೀವು ಅಷ್ಟೇ ಸರ್.